ಎಲ್ರಿಗೂ ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಗಳ R R B N T P C ಪರೀಕ್ಷಾ ಸರಣಿ ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಂದು ನಡೆದಂತಹ ಶಿಫ್ಟ್ ಒನ್ನ ಮುಂದಿನ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದರ ಪಿ ಡಿ ಎಫ್ ನೋಟ್ಸ್ಗಳ ಜೊತೆ ಆರ್ ಆರ್ ಬಿಗೆ ಸಂಬಂಧಪಟ್ಟ ಎನ್ ಟಿ ಪಿ ಸಿ ಮತ್ತು ಗ್ರೂಪ್ ಡಿಗೆ ಸಂಬಂಧಪಟ್ಟಂತಹ ಯಾವುದೇ ಪಿ ಡಿ ಎಫ್ ನೋಟ್ಸ್ಗಳನ್ನು ನೀವೇನಾದ್ರು ಪಡ್ಕೋಬೇಕು ಅಂದ್ರೆ ನೈಂಟಿ ನೈನ್ನ ಪೇ ಮಾಡಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಅಲ್ಲಿ ನಿಮಗೆ ಎಕ್ಸಾಮ್ಗೆ ಸಂಬಂಧಪಟ್ಟಿರೋ ಪಿ ಡಿ ಎಫ್ ನೋಟ್ಸ್ಗಳು ಸಿಗ್ತಾ ಹೋಗ್ತವೆ. ಪ್ರಾರ್ಥನಾ ಸಮಾಜದ ಸ್ಥಾಪಕರು ಯಾರಾಗಿದ್ದರು? ಆಪ್ಷನ್ಗಳಿವೆ: ಸ್ವಾಮಿ ದಯಾನಂದ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ, ಸ್ವಾಮಿ ವಿವೇಕಾನಂದರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ವಾ ಆತ್ಮಾರಾಮ್ ಪಾಂಡುರಂಗ ಅವರನ್ನ ನಾವು ಪ್ರಾರ್ಥನಾ ಸಮಾಜದ ಸ್ಥಾಪಕರು ಅಂತ ಪರಿಗಣಿಸ್ತೀವಿ. ಪ್ರಾರ್ಥನಾ ಸಮಾಜವನ್ನ ಸಾವಿರದ ಎಂಟುನೂರ ಅರವತ್ತ ಏಳನೇ ಇಸ್ವಿಯಂದು ಪ್ರಾರಂಭ ಮಾಡಲಾಯಿತು. ಆತ್ಮಾರಾಮ್ ಪಾಂಡುರಂಗ ಇದನ್ನ ಸ್ಥಾಪನೆ ಮಾಡ್ತಾರೆ. ಪ್ರಾರ್ಥನಾ ಸಮಾಜ ಮಹಾರಾಷ್ಟ್ರದ ಪುನರುತ್ಥಾನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ತಾ ಇದೆ. ಇದು ಮಹಾರಾಷ್ಟ್ರದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಸುಧಾರಣೆಯ ಮೇಲೆ ಕೇಂದ್ರೀಕರಿಸಿ ಕೆಲಸವನ್ನ ಮಾಡ್ತು. ಸುಬೋಧ್ ಪತ್ರಿಕಾ ಎಂಬ ಮುಖವಾಣಿಯನ್ನ ಪ್ರಾರ್ಥನಾ ಸಮಾಜ ನಡೆಸ್ತಾ ಇತ್ತು. ಹಾಗೆ ವೀರೇಶಲಿಂಗಂ ಪಂತುಲು ಅನ್ನೋರು ದಕ್ಷಿಣ ಭಾರತದಲ್ಲಿ ಪ್ರಾರ್ಥನಾ ಸಮಾಜವನ್ನ ಪ್ರೋತ್ಸಾಹಿಸಿದಂತ ತೆಲುಗು ಸುಧಾರಕರಾಗಿದ್ದಾರೆ. ಸೊ ಪ್ರಾರ್ಥನಾ ಸಮಾಜವನ್ನ ದಕ್ಷಿಣ ಭಾರತದಲ್ಲಿ ಪ್ರೋತ್ಸಾಹಿಸಿದಂತಹ ಸುಧಾರಕರನ್ನ ಹೆಸರಿಸಿ ಅಂದ್ರೆ ವೀರೇಶಲಿಂಗಂ ಪಂತುಲು ಅಂತ ನೀವು ಹೇಳ್ಬೇಕಾಗತ್ತೆ. ಇನ್ನು ಸ್ವಾಮಿ ದಯಾನಂದ ಸರಸ್ವತಿ ಅವರು ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಆ ರಾಜಾರಾಮ್ ಮೋಹನ್ ರಾಯ್ ಅವರು ಸಾವಿರದ ಎಂಟುನೂರ ಇಪ್ಪತ್ತೆಂಟರಂದು ಬ್ರಹ್ಮ ಸಮಾಜವನ್ನ ಸ್ಥಾಪನೆ ಮಾಡ್ತಾರೆ. ಹಾಗೂ ಸ್ವಾಮಿ ವಿವೇಕಾನಂದರು ಸಾವಿರದ ಎಂಟುನೂರ ತೊಂಬತ್ತ ಏಳರಂದು ರಾಮಕೃಷ್ಣ ಮಿಷನ್ ಅನ್ನ ಪ್ರಾರಂಭ ಮಾಡ್ತಾರೆ. ನೆಕ್ಸ್ಟ್ ರಾಜತರಂಗಿಣಿ ಎನ್ನುವ ಕೃತಿಯನ್ನ ಬರೆದಂತವ್ರು ಯಾರು ಅಂತ ಹೇಳಬೇಕು. ಜಯದೇವ, ಕಾಳಿದಾಸ, ಕಲ್ಹಣ, ಚಾಂದ್ ಬರದಾಯಿ. ಇದಕ್ಕೆ ಸರಿಯಾದಂತ ಉತ್ತರ ಕಲ್ಹಣ ಅವರು. ಕಲ್ಹಣ ಅವರು ರಾಜತರಂಗಿಣಿ ಎನ್ನುವ ಐತಿಹಾಸಿಕ ಪುಸ್ತಕವನ್ನ ಸಂಸ್ಕೃತ ಭಾಷೆಯಲ್ಲಿ ಬರೆದಿರ್ತಾರೆ. ರಾಜತರಂಗಿಣಿ ಅನ್ನೋ ಪದದ ಅರ್ಥ ರಾಜರ ನದಿ ಅಂತ. ಕಲ್ಹಣ ಅವರು ಹನ್ನೆರಡನೇ ಶತಮಾನದಲ್ಲಿ ಇದನ್ನ ಬರೀತಾರೆ, ಸಾವಿರದ ಒಂದು ಸಾವಿರದ ನೂರನೇ ಇಸ್ವಿಯಿಂದ ಒಂದ್ ಸಾವಿರದ ನೂರ ಐವತ್ತನೇ ಕಾಲದಲ್ಲಿ. ಹಾಗೆ ಆ ಆಪ್ಷನ್ಗಳಲ್ಲಿದ್ದಂತಹ ಮತ್ತೊಂದು ಹೆಸರು ಜಯದೇವ ಅವರು. ಅವರು ತಮ್ಮ ಮಹಾಕಾವ್ಯ ಗೀತಾ ಗೋವಿಂದಕ್ಕೆ ಹೆಚ್ಚು ಹೆಸರುವಾಸಿ ಆಗಿರ್ತಾರೆ. ಇವರು ಚಾಂದ್ ಬರ್ದಾಯಿ ಒಬ್ಬ ಭಾರತೀಯ ಕವಿಯಾಗಿದ್ದು ಪೃಥ್ವಿರಾಜ ರಾಸು ಅನ್ನೋ ಮಹಾಕಾವ್ಯಕ್ಕೆ ಹೆಸರುವಾಸಿಯಾಗಿರ್ತಾರೆ. ನೆಕ್ಸ್ಟ್, ನಾಲ್ಕು ವರ್ಷಗಳ ಅವಧಿಗೆ ಹದಿಮೂರು ಸಾವಿರದ ನಾನೂರು ರೂಪಾಯಿಗಳ ಮೊತ್ತದ ಸರಳ ಬಡ್ಡಿ ಎರಡ್ ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ ಆದರೆ ಬಡ್ಡಿ ದರ ಎಷ್ಟು?
ಎಂಟು ಪರ್ಸೆಂಟು, ನಾಲ್ಕು ಪರ್ಸೆಂಟು, ಐದು ಪರ್ಸೆಂಟ್, ಆರು percent. So simple interest is equal to P T R by hundred ಅನ್ನೋ ಫಾರ್ಮುಲಾವನ್ನು ಯೂಸ್ ಮಾಡಿದ್ರೆ ಡೈರೆಕ್ಟ್ ಆಗಿ ಆನ್ಸರ್ನ ಬರೀಬೋದು. ಪಿ ಅಂದ್ರೆ ಅಸಲಾಗಿರುತ್ತೆ, ಟಿ ಅಂದ್ರೆ ಸಮಯ, ಆರ್ ಅಂದ್ರೆ ಬಡ್ಡಿ ದರ, ಡಿವೈಡೆಡ್ ಬೈ ನೂರು. ಇಲ್ಲಿ ಸರಳ ಬಡ್ಡಿಯನ್ನು ಅವರೇ ಕೊಟ್ಟಿದ್ದಾರೆ ಎರಡ್ ಸಾವಿರದ ಆರುನೂರ ಎಂಬತ್ತು. ಸೊ ಸರಳ ಬಡ್ಡಿ ಎರಡ್ ಸಾವಿರದ ಆರುನೂರ ಎಂಬತ್ತು is equal to ಹದಿಮೂರು ಸಾವಿರದ ನಾಲ್ಕು ಇಂಟು ಸಮಯ ನಾಲ್ಕು ವರ್ಷಗಳು ಇಂಟು ಆರ್, ಬಡ್ಡಿ ದರ ನಾವು ಆರನ್ನು ಕಂಡುಹಿಡಿಬೇಕು, ಡಿವೈಡೆಡ್ ಬೈ ನೂರು. ಸೊ ಇದನ್ನು ಮಾಡಿದ್ರೆ ನಿಮಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಸೊ ಈ ಪ್ರಶ್ನೆಗೆ ಆನ್ಸರ್ನ ನೀಡೋದಕ್ಕೆ ಟ್ರೈ ಮಾಡಿ. ಸರಿಯಾದ ಉತ್ತರ ಐದು ಪರ್ಸೆಂಟ್. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸರಳ ಬಡ್ಡಿ ಆಲ್ರೆಡಿ ಕೊಟ್ಟಿದ್ದಾರೆ ಎರಡ್ ಸಾವಿರದ ಆರುನೂರ ಎಂಬತ್ತು, ಅಸಲು ಹದಿಮೂರು ಸಾವಿರದ ನಾನೂರು. ಬಳಸಿದ ಸೂತ್ರ ಸರಳ ಬಡ್ಡಿ is equal to ಅಸಲು ಇಂಟು ಸಮಯ ಇಂಟು ದರ ಡಿವೈಡೆಡ್ ಬೈ ನೂರು. ಸರಳ ಬಡ್ಡಿ ಎರಡ್ ಸಾವಿರದ ಆರುನೂರ ಎಂಬತ್ತು, ಅಸಲು ಹದಿಮೂರು ಸಾವಿರದ ನಾನೂರು, ಸಮಯ ನಾಲ್ಕು ವರ್ಷಗಳು, ದರ ನಾವು ಕಂಡುಹಿಡಿಬೇಕಾಗಿರೋದು ಡಿವೈಡೆಡ್ ಬೈ ನೂರು ಆಗಿದೆ. ದರ ಅನ್ನೋದು ಆ ಕಡೆ ಹೋದ್ರೆ ಇದು ಈ ಕಡೆ ಬರುತ್ತೆ. ಕ್ರಾಸ್ ಮಲ್ಟಿಪ್ಲೈ ಮಾಡಿ ಸಿಂಪ್ಲಿಫೈ ಮಾಡಿದ್ರೆ ಒಟ್ಟಾರೆಯಾಗಿ ನಿಮಗೆ ಐದು ಪರ್ಸೆಂಟ್ ಬಡ್ಡಿ ದರ ಇರೋದು ಸಿಗುತ್ತೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಮಾಧ್ಯಮದ ಮೂಲಕ ಧ್ವನಿ ಪ್ರಯಾಣಿಸಲು ಸಾಧ್ಯವಿಲ್ಲ? ಧ್ವನಿ ಅನ್ನೋದು ಪ್ರಯಾಣ ಮಾಡೋದಕ್ಕೆ ಯಾವ ಒಂದು ಮಾಧ್ಯಮ ಅರ್ಹವಲ್ಲ ಕೆಳಗೆ ಕೊಟ್ಟಿರುವಂತಹ ಆಪ್ಷನ್ಗಳಲ್ಲಿ? ಸರಿಯಾದ ಉತ್ತರ ನಿರ್ವಾತ. ಶಬ್ದ ಒಂದು ಉದ್ದ ತರಂಗವಾಗಿದ್ದು ಇದು ಮಾಧ್ಯಮದ ಮೂಲಕ ಚಲಿಸುವ ಸಂಕೋಚನಗಳು ಮತ್ತು ಅಪರೂಪದ ಕ್ರಿಯೆಗಳನ್ನ ಒಳಗೊಂಡಿರುತ್ತೆ. ಶಬ್ದ ಅನ್ನೋದು ವ್ಯಾಕ್ಯೂಮ್ ಅಂತ ಕರಿತೀವಿ ಅಥವಾ ನಿರ್ವಾತ ಅಂತ ಕನ್ನಡದಲ್ಲಿ ಕರಿತೀವಿ. ಇದರ ಮೂಲಕ ಪ್ರಯಾಣ ಮಾಡೋದಕ್ಕೆ ಸಾಧ್ಯವಿಲ್ಲ. ಧ್ವನಿ ತರಂಗಗಳು ರೇಖಾಂಶದ ಅಲೆಗಳ ಅಲೆಗಳಾಗಿರುವುದರಿಂದ ಗಾಳಿಯ ಕಣಗಳ ಶಬ್ದದ ಪ್ರಸರಣದ ದಿಕ್ಕಿನಲ್ಲಿ ಹಿಂದಕ್ಕೆ ಮತ್ತು ಮುಂದಕ್ಕೆ ಕಂಪಿಸುತ್ತವೆ. ಈ ರೀತಿ ನಡೆಯುವಂತಹ ಪ್ರಕ್ರಿಯೆಯಲ್ಲಿ ಧ್ವನಿಯ ಅಧ್ಯಯನವನ್ನ ಮಾಡುವಂತಹ ವಿಭಾಗವನ್ನ ಅಕೌಸ್ಟಿಕ್ಸ್ ಅಂತ ಕರಿತೀವಿ. ಹಾಗೆ ಗಾಳಿಯಲ್ಲಿ ಶಬ್ದದ ವೇಗ ಎಷ್ಟು ಅಂತ ಗೊತ್ತಿರಬೇಕು, ಮುನ್ನೂರ ನಲವತ್ತ ಮೂರು ಮೀಟರ್ ಪರ್ ಸೆಕೆಂಡ್ಗಳು ಆ ಗಾಳಿಯಲ್ಲಿ ಶಬ್ದದ ವೇಗ. ಇನ್ನು ಧ್ವನಿ ಇದೆಯಲ್ಲ, ಅದರ ಆವರ್ತನದ ಘಟಕ ಯಾವುದು ಅಂತ ಗೊತ್ತಿರಬೇಕು, ಹರ್ಟ್ಸ್ ಅಂತ ಕರಿತೀವಿ, ಎಚ್ ಝೆಡ್. ಹಾಗೆ ಶಬ್ದದ ತೀವ್ರತೆಯ ಘಟಕಗಳು ಡೆಸಿಬಲ್ಸ್ ಇಂದ ಅಳಿತೀವಿ. ಮಾನವನು ಕೇಳಬಲ್ಲ ಧ್ವನಿ ಆವರ್ತನವು ಇಪ್ಪತ್ತು ಹರ್ಟ್ಸ್ ಇಂದ ಇಪ್ಪತ್ತು ಟ್ವೆಂಟಿ ಹರ್ಟ್ಸ್ ಇಂದ ಟ್ವೆಂಟಿ ಕೆ ಹರ್ಟ್ಸ್ ವರೆಗೆ ಇರುತ್ತೆ. ಅಂದ್ರೆ ಈ ವ್ಯಾಪ್ತಿಯಲ್ಲಿ ಬರುವಂತಹ ಧ್ವನಿಯ ಶಬ್ದಗಳ ಆವ ಆವರ್ತನಗಳನ್ನು ನಾವು ಕೇಳಿಸ್ಕೋಬಹುದು. ಇದರ ನಂತರ ಬರುವುದನ್ನ ಮನುಷ್ಯರು ಕೇಳಕ್ಕಾಗೋದಿಲ್ಲ. ನೆಕ್ಸ್ಟ್, ಭಾರತದ ಯಾವ ರಾಜ್ಯ ಅತಿ ಉದ್ದದ ಭೂಭಾಗ ಕರಾವಳಿಯನ್ನ ಹೊಂದಿದೆ? ಆಯ್ಕೆಗಳಿವೆ ಗುಜರಾತ್, ಮಹಾರಾಷ್ಟ್ರ, ಒಡಿಸ್ಸಾ, ಕೇರಳ.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಗುಜರಾತ್. ಭಾರತದ ರಾಜ್ಯಗಳಲ್ಲಿ ಗುಜರಾತ್ ಅತಿ ಉದ್ದದ ಮುಖ್ಯ ಭೂಭಾಗದ ಕರಾವಳಿಯನ್ನ ಹೊಂದಿದೆ. ಏಳು ಸಾವಿರದ ಐನೂರ ಹದಿನಾರು ಪಾಯಿಂಟ್ ಆರು ಕಿಲೋಮೀಟರ್ಗಳು ಒಟ್ಟಾರೆಯಾಗಿ. ಇದರಲ್ಲಿ ಮುಖ್ಯ ಭೂಮಿ ಐದು ಸಾವಿರದ ನಾನ್ನೂರ ಇಪ್ಪತ್ತೆರಡು ಪಾಯಿಂಟ್ ಆರು ಕಿಲೋಮೀಟರ್ಗಳು, ದ್ವೀಪ ಪ್ರದೇಶ ಎರಡು ಸಾವಿರದ ತೊಂಬತ್ನಾಲ್ಕು ಕಿಲೋಮೀಟರ್ಗಳು. ದಕ್ಷಿಣ ಭಾರತದಲ್ಲಿ ಆಂಧ್ರ ಪ್ರದೇಶ ಅತಿ ಉದ್ದದ ಕರಾವಳಿಯನ್ನ ಹೊಂದಿದೆ. ಎಷ್ಟು ಎರಡು ಗೊತ್ತಿರ್ಬೇಕು ನಿಮಗೆ. ಗುಜರಾತ್ನ ರಾಜಧಾನಿ ಗಾಂಧಿನಗರ ಅಂತ ಕರಿತೀವಿ. ಗುಜರಾತ್ನಲ್ಲಿ ಕಾಡ್ಲಾ ಎನ್ನುವ ಒಂದು ಬಂದರು ಕಂಡು ಬರುತ್ತೆ, ಅತಿ ಪ್ರಮುಖವಾದ ಬಂದರು ಇದು. ಇನ್ನು ಪ್ರಸಿದ್ಧ ಸಿಂಧೂ ಕಣಿವೆ ನಾಗರಿಕತೆಗಳಾದ ಲೋತಾಲು, ಧೋಲವೀರ, ಧೋರೋ ಎಲ್ಲ ಗುಜರಾತಲ್ಲೇ ಕಂಡುಬರ್ತವೆ. ಹಾಗೆ ಗುಜರಾತ್ನಲ್ಲಿ ಗಿರ್ ಅರಣ್ಯ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತೆ. ಇದು ಏಷ್ಯಾದ ಏಕೈಕ ಸಿಂಹದ ಉದ್ಯಾನವನವಾಗಿದೆ. ಇನ್ನು ಗುಜರಾತ್ನ ಕಾಂಡ್ಲಾ ಭಾರತದ ಮೊದಲ ವಿಶೇಷ ಆರ್ಥಿಕ ವಲಯವಾಗಿದೆ. ಇನ್ನು ಗುಜರಾತ್ನಲ್ಲಿರುವಂತಹ ತಿತಾಲ್ ಬೀಚ್ ಭಾರತದ ಮೊದಲ ಅಂಗವಿಕಲ ಸ್ನೇಹಿ ಬೀಚ್ ಆಗಿರುತ್ತೆ. ಇಷ್ಟು ಗುಜರಾತ್ ಬಗ್ಗೆ ನಿಮಗೆ ಗೊತ್ತಿರಬೇಕಾಗಿರೋ ಇನ್ಫಾರ್ಮೇಶನ್ಸ್. ಇನ್ನು ಗುಜರಾತ್ನ ಒಂಬತ್ತು ಕರಾವಳಿ ರಾಜ್ಯಗಳನ್ನು ಹೊಂದಿದೆ. ಅದು ಯಾವ್ಯಾವುದು ಅಂದರೆ ಗುಜರಾತ್, ಮಹಾರಾಷ್ಟ್ರ, ಗೋವಾ, ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ, ಪಶ್ಚಿಮ ಬಂಗಾಳ ಮತ್ತು ಒಡಿಸ್ಸಾ. ಈ ಕೆಳಗಿನ ಯಾವ ಕಾಯಿಲೆಗಳು ವೈರಸ್ನಿಂದ ಉಂಟಾಗುತ್ತವೆ? ಸೊ ಪ್ರಶ್ನೆಗೆ ಉತ್ತರ ಕೊಡೋಕೆ ಟ್ರೈ ಮಾಡಿ. ಸರಿಯಾದ ಉತ್ತರ ಚಿಕನ್ ಫಾಕ್ಸ್. ಚಿಕನ್ ಫಾಕ್ಸ್ ಒಂದು ವೈರಸ್ನಿಂದ ಉಂಟಾಗುವ ಕಾಯಿಲೆಯಾಗಿದೆ. ಚಿಕನ್ ಫಾಕ್ಸ್ ವರಿಸೆಲ್ಲಾ ಜೋಸ್ಟರ್ ಎನ್ನುವ ವೈರಸ್ನಿಂದ ಬರುತ್ತೆ. ವರಿಸೆಲ್ಲಾ ಲಸಿಕೆಯು ಚಿಕನ್ ಪಾಕ್ಸ್ನಿಂದ ರಕ್ಷಿಸುವ ಒಂದು ಲಸಿಕೆಯಾಗಿರುತ್ತೆ. ನೋಡಿ, ವೈರಸ್ ಅನ್ನೋದು ಒಂದು ಸಾಂಕ್ರಾಮಿಕ ಏಜೆಂಟ್ ಆಗಿದ್ದು ಅದು ಜೀವಿಯ ಜೀವಕೋಶಗಳ ಒಳಗೆ ಮಾತ್ರ ಪುನರಾವರ್ತನೆಯಾಗುತ್ತೆ. ವೈರಸ್ಗಳು ಅನುವಂಶಿಕ ವಸ್ತು, ಡಿ ಎನ್ ಎ ಮತ್ತು ಆರ್ ಎನ್ ಎಗಳಿಂದ ಕೂಡಿದ್ದು ಅವುಗಳ ಸುತ್ತಲೂ ಪ್ರೋಟೀನ್ ಪದರ ಇರುತ್ತೆ. ಈ ವೈರಸ್ ಅನ್ನೋ ಪದವನ್ನ ಡಿಮಿಟ್ರಿ, ವೈರಸ್ಗಳನ್ನ ಮೊಟ್ಟ ಮೊದಲನೇ ಬಾರಿಗೆ ಡಿಮಿಟ್ರಿ ಇವನೋಸ್ಕಿ ಅನ್ನೋರು ಕಂಡುಹಿಡಿತಾರೆ. ಹಾಗೂ ವೈರಸ್ಗಳ ಬಗ್ಗೆ ಅಧ್ಯಯನ ಮಾಡುವಂತಹ ವಿಭಾಗವನ್ನ ವೈರಾಲಜಿ ಅಂತ ಕರಿತೀವಿ. ವೈರಸ್ನಿಂದ ಬರುವಂತಹ ರೋಗಗಳು ನಿಮ್ಗೆ ಆರ್ ಆರ್ ಬಿ ಎಕ್ಸಾಮ್ ಅಲ್ಲಿ ಜಾಸ್ತಿ ಕೆಳಕಂಡವುಗಳಲ್ಲಿ ಯಾವುದು ವೈರಸ್ನಿಂದ ಬರುವುದಿಲ್ಲ, ಬ್ಯಾಕ್ಟೀರಿಯಾದಿಂದ ಬರುತ್ತದೆ, ಈ ತರ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ವೈರಸ್ನಿಂದ ಉಂಟಾಗುವಂತಹ ರೋಗಗಳ ಒಂದಿಷ್ಟು ಪಟ್ಟಿ. ಮೊದಲನೇದು ಸಿಡುಬು, chicken pox, COVID nineteen, influenza, SARS, ಮಾನವ papillo virus, papilloma virus, polio, rabies, mumps, dengue, ದಡಾರ ಮತ್ತು ಸಾಮಾನ್ಯವಾದ ಶೀತ. ಇವಿಷ್ಟು ವೈರಸ್ನಿಂದ ಉಂಟಾಗುವಂಥ ರೋಗಗಳು. ಹಾಗಿದ್ರೆ ಬ್ಯಾಕ್ಟೀರಿಯಾದಿಂದ ಬರುವ ರೋಗಗಳು ಯಾವ್ಯಾವುದು? ಅದನ್ನು ಒಂದು ಪಟ್ಟಿ ಮಾಡಿದ್ದೀವಿ. ಕಾಲಾರ, ಕುಷ್ಠರೋಗ, ಕ್ಷಯ, typhoid, plague, syphilis, anthrax, diphtheria, pneumonia ಮತ್ತು ಪೆರ್ಟುಸಿಸ್. ಇಷ್ಟು ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗಗಳು.
ಮುಂದಿನ ಪ್ರಶ್ನೆ, ಸೆರಿಕಲ್ಚರ್ ಎನ್ನುವ ಪದ ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಡುತ್ತೆ? ಇವೆಲ್ಲ ಎರಡ್ ಸಾವಿರದ ಇಪ್ಪತ್ತ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ನಡೆದಂಥ ಅಫಿಷಿಯಲ್ ಕ್ವಶನ್ಸ್ಗಳು, ಎಕ್ಸಾಮಲ್ಲಿ ಕೇಳಿರುವಂಥ ಪ್ರಶ್ನೆಗಳು. ಸರಿಯಾದ ಉತ್ತರ ರೇಷ್ಮೆ ಕೃಷಿ. ರೇಷ್ಮೆ ಕೃಷಿ ಎಂದರೆ ಲಾರ್ವಾಗಳು ಅಂತ ಕರಿತೀವಿ, ಮರಿ ಹುಳಗಳು ಅಂತ ಕನ್ನಡದಲ್ಲಿ ಕರಿತೀವಿ. ಇದನ್ನ ಬೆಳೆಸುವ ಮೂಲಕ ಕಚ್ಚಾ ರೇಷ್ಮೆಯ ಉತ್ಪಾದನೆಯನ್ನ ಮಾಡುವಂತಹ ಪ್ರಕ್ರಿಯೆಗೆ ರೇಷ್ಮೆ ಕೃಷಿ ಅಂತ ಕರಿತೀವಿ. ರೇಷ್ಮೆ ಕೃಷಿಯಲ್ಲಿ ಬಾಂಬಿಕ್ಸ್ ಮೋರಿ ಹೆಚ್ಚು ವ್ಯಾಪಕವಾಗಿ ಬಳಸಲಾಗುತ್ತದೆ ಮತ್ತು ತೀವ್ರವಾಗಿ ಅಧ್ಯಯನ ಮಾಡಲಾಗುವ ರೇಷ್ಮೆ ಹುಳವಾಗಿರುತ್ತೆ. ಚೀನಾ ಮತ್ತು ಭಾರತ ರೇಷ್ಮೆ ಉತ್ಪಾದನೆಯಲ್ಲಿ ಪ್ರಮುಖ ದೇಶಗಳಾಗಿದ್ದು ವಿಶ್ವದಲ್ಲಿ ವಾರ್ಷಿಕವಾಗಿ ಅರವತ್ತು ಶೇಕಡಕ್ಕಿಂತ ಹೆಚ್ಚು ಪಾಲನೆಯು ಹೊಂದಿರ್ತವೆ. ಇದಾದ್ಮೇಲೆ ಮೀನು ಸಾಕಣೆ. ಮೀನು ಸಾಕಣೆ ಅಂದ್ರೆ ಮೀನು ಸಾಕಣೆಯ ವೈಜ್ಞಾನಿಕ ಪಾಲನೆ ಮತ್ತು ನಿರ್ವಹಣೆಯಾಗಿರುತ್ತೆ. ಜೇನು ಕೃಷಿ ಎಂದರೆ ಜೇನುತುಪ್ಪ ಮತ್ತು ಇತರ ಜೇನುನೊಣಗಳ ಉತ್ಪನ್ನಗಳನ್ನು ವಾಣಿಜ್ಯ ಉತ್ಪಾದನೆಗಾಗಿ ವೈಜ್ಞಾನಿಕವಾಗಿ ಪಾಲನೆ ಮಾಡ್ತಕ್ಕಂಥದ್ದು. ತೋಟಗಾರಿಕೆ ಅಂದ್ರೆ ಹಣ್ಣಿನ ಉತ್ಪಾದನೆಗೆ ಸಂಬಂಧಪಟ್ಟಿರೋದು. ಸಿಲ್ವಿಕಲ್ಚರ್ ಅಂದ್ರೆ ಮೇವಿನ ಬೆಳೆಗಳಿಗೆ ಕೃಷಿಗೆ ಸಂಬಂಧಪಟ್ಟಿದ್ದು. ಹಾಗೆ ಪೊಲರಿಕಲ್ಚರ್ ಅಂದ್ರೆ ತರಕಾರಿಗಳ ಕೃಷಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಒಂದು ಪಟ್ಟಿಯನ್ನು ನೀವು ಮಾಡ್ಕೋಬೇಕು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದ ಬಹು ಬ್ಯಾರೆಲ್ ರಾಕೆಟ್ ಯಾವುದು? ಕೆಲವೊಮ್ಮೆ ಸೈನ್ಸ್ ಅಂಡ್ ಟೆಕ್ ವಿಭಾಗದಿಂದ ಕರೆಂಟ್ ಅಫೇರ್ಸ್ ಕೇಳ್ಬೋದು, ಇಲ್ಲ ಅಂದ್ರೆ ಸ್ಟಾಟಿಕ್ ಜಿ ಕೆ ಬೇಕಾದ್ರೆ ಕೇಳ್ಬೋದು. ಡಿ ಆರ್ ಡಿ ಒ ಅಂದ್ರೆ Defence Research and Development Organisation. ಇವರು ಪಿನಾಕ ಎನ್ನುವ ಬಹು ಬ್ಯಾರೆಲ್ ರಾಕೆಟ್ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿರ್ತಾರೆ. ಪಿನಾಕ ಇದು ನಮ್ಮ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿರುವಂತಹ ಒಂದು ರಾಕೆಟ್ ವ್ಯವಸ್ಥೆ. ಭಾರತೀಯ ಸೇನೆಗಾಗಿ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಎಕನಾಮಿಕ್ ಎಕ್ಸ್ಪ್ಲೋಸಿವ್ ಲಿಮಿಟೆಡ್ ಅವರು ಇದನ್ನು ತಯಾರು ಮಾಡಿರ್ತಾರೆ. ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ವರೆಗಿನ ಗುರಿಗಳನ್ನು ಇದು ನಾಶಪಡಿಸಬಲ್ಲದಾಗಿರುತ್ತೆ. ನೆಕ್ಸ್ಟ್, ಇಲ್ಲಿರೋ ಆಯ್ಕೆಗಳಲ್ಲಿ ಧನುಷ್ ಅನ್ನೋದು ಭಾರತದಲ್ಲಿ ಸ್ಥಳೀಯವಾಗಿ ಅಭಿವೃದ್ಧಿಪಡಿಸಲಾದ ಹುವಿಲ್ಸರ್ ಆಗಿದೆ. ಇದನ್ನ ಕೋಲ್ಕತ್ತಾ ಆರ್ಡಿನೆನ್ಸ್ ಫ್ಯಾಕ್ಟರಿ ತಯಾರು ಮಾಡಿದೆ. ಧನುಷ್ ಅನ್ನ ದೇಸಿ ಫೋರ್ಬೋಸ್ ಅಂತ ಕರೀತಾರೆ. ನೆಕ್ಸ್ಟ್ ತ್ರಿಶೂಲ್ ಭಾರತದಲ್ಲಿ ಅಭಿವೃದ್ಧಿಪಡಿಸಲಾದ ಅಲ್ಪ ಶ್ರೇಣಿಯ ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಒಂದು ಕ್ಷಿಪಣಿ ಇದಾಗಿದೆ. ಇದನ್ನು ಕೂಡ ನಮ್ಮ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಸ್ಮಾರಕ ದೆಹಲಿಯಲ್ಲಿ ಕಂಡುಬರುವುದಿಲ್ಲ? ಆಯ್ಕೆಗಳಿವೆ, ಉತ್ತರ ಕೊಡೋಕೆ ಟ್ರೈ ಮಾಡಿ, ವಿಡಿಯೋನ ಪಾಸ್ ಮಾಡಿ ಆನ್ಸರ್ ಮಾಡೋಕೆ ಟ್ರೈ ಮಾಡ್ಬೋದು. ಸರಿಯಾದ ಉತ್ತರ ಬುಲಂದ್ ದರ್ವಾಜ್. ಬುಲಂದ್ ದರ್ವಾಜ್ ಮೊಘಲ್ ಚಕ್ರವರ್ತಿ ಅಕ್ಬರ್ ನಿರ್ಮಾಣ ಮಾಡಿದಂಥದ್ದು. ಇದು ಉತ್ತರ ಪ್ರದೇಶದ ಆಗ್ರಾ ಜಿಲ್ಲೆಯ ಫತೇಪುರ್ ಸಿಕ್ರಿಯಲ್ಲಿ ಕಂಡುಬರುತ್ತೆ. ಗುಜರಾತ್ ಮೇಲೆ ಅಕ್ಬರನ ವಿಜಯದ ಸ್ಮಾರಕವಾಗಿ ಬುಲಂದ್ ದರ್ವಾಜ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಇದನ್ನ ಹಿಂದೂ ಮತ್ತು ಪರ್ಷಿಯನ್ ವಾಸ್ತುಶಿಲ್ಪದ ಮಿಶ್ರ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದ್ದು ಜಗತ್ತಿನ ಅತಿ ಎತ್ತರದ ದ್ವಾರ ಇದಾಗಿದೆ. ಇದನ್ನ ವಿಜಯದ ಬಾಗಿಲು ಅಂತ ಕೂಡ ಕರೀತಾರೆ.
ದೆಹಲಿಯಲ್ಲಿರುವ ಹುಮಯೂನು ಸಮಾಧಿ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಈ ಸಮಾಧಿಯನ್ನ ಚಕ್ರವರ್ತಿ ಅಕ್ಬರ್ ನಿರ್ಮಾಣ ಮಾಡಿದ್ದಂಥದ್ದು. ಸಾವಿರದ ಐನೂರ ಎಪ್ಪತ್ತೆರಡರಲ್ಲಿ ಇದು ಪೂರ್ಣಗೊಂಡಿರುತ್ತೆ. ಈ ಸಮಾಧಿಯ ವಾಸ್ತುಶಿಲ್ಪ ಪರ್ಷಿಯನ್ ವಾಸ್ತುಶಿಲ್ಪದಿಂದ ಪ್ರಭಾವಿತವಾಗಿದೆ. ಇಂಡಿಯಾ ಗೇಟ್ ಅನ್ನೋದು ಮತ್ತೆ ದೆಹಲಿಯಲ್ಲಿರ್ತಕ್ಕಂಥ ಒಂದು ಯುದ್ಧ ಸ್ಮಾರಕವಾಗಿರ್ತಕ್ಕಂಥದ್ದು. ಇದನ್ನ ಈ ಹಿಂದೆ ಅಖಿಲ ಭಾರತ ಯುದ್ಧ ಸ್ಮಾರಕ ಅಂತ ಕರೆಯಲಾಗ್ತಾ ಇತ್ತು. ಇಂಡಿಯಾ ಗೇಟ್ ಅನ್ನ ಎಡ್ವಿನ್ ಲ್ಯೂಟೆಕ್ಸ್ ಅನ್ನೋರು ವಿನ್ಯಾಸಗೊಳಿಸಿರ್ತಾರೆ. ಇದನ್ನು ಕೂಡ ಎಕ್ಸಾಮ್ ಅಲ್ಲಿ ಬಹಳಷ್ಟು ಸಲ ಕೇಳಿದ್ದಾರೆ. ಇನ್ನು ಅಲೈ ದರ್ವಾಜ್ ನವದೆಹಲಿಯಲ್ಲಿರುವ ಕುತ್ವಾರ್ ಉಲ್ ಇಸ್ಲಾಂ ಮಸೀದಿಯ ದಕ್ಷಿಣ ದ್ವಾರವಾಗಿದೆ. ಸಾವಿರದ ಮುನ್ನೂರ ಹನ್ನೊಂದರಂದು ಸುಲ್ತಾನ್ ಅಲ್ಲಾವುದ್ದೀನ್ ಖಿಲ್ಜಿ ಇದನ್ನ ನಿರ್ಮಾಣ ಮಾಡ್ತಾರೆ. ಇನ್ನು ಇಂಡಿಯಾ ಗೇಟ್ನ ವಾಸ್ತುಶಿಲ್ಪ ಇಂಡೋ ಇಸ್ಲಾಮಿಕ್ ವಾಸ್ತುಶಿಲ್ಪದಿಂದ ಪ್ರಭಾವಿತವಾಗಿರುತ್ತೆ. ಇವೆಲ್ಲ ದೆಹಲಿಯಲ್ಲಿ ಕಂಡುಬರ್ತಕ್ಕಂಥವು. ನೆಕ್ಸ್ಟ್, ಮಹಾತ್ಮ ಗಾಂಧೀಜಿಯವರು ಸಬರಮತಿಯಿಂದ ದಂಡಿಗೆ ಪ್ರಸಿದ್ಧ ಉಪ್ಪಿನ ಯಾತ್ರೆಯನ್ನ ಪ್ರಾರಂಭ ಮಾಡಿದ್ರು. ಹಾಗಿದ್ರೆ ಗುಜರಾತ್ನ ಯಾವ ಜಿಲ್ಲೆಯಲ್ಲಿ ಈ ದಂಡಿ ಕಂಡುಬರುತ್ತೆ? ಸೊ ಪ್ರಶ್ನೆಗೆ ಸರಿಯಾದ ಉತ್ತರ ನವಸಾರಿ. ಮಹಾತ್ಮ ಗಾಂಧೀಜಿಯವರು ಗುಜರಾತ್ನ ಸಬರಮತಿಯಿಂದ ದಂಡಿಯವರೆಗೆ ಪ್ರಸಿದ್ಧ ಉಪ್ಪಿನ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡ್ತಾರೆ. ದಂಡಿ ಅನ್ನೋದು ಗುಜರಾತಿನ ನವಸಾರಿ ಜಿಲ್ಲೆಯಲ್ಲಿರುವ ಒಂದು ಹಳ್ಳಿಯಾಗಿದೆ. ಗುಜರಾತ್ನ ನವಸಾರಿ ಜಿಲ್ಲೆ ಸೂರತ್ ಮತ್ತು ಮುಂಬೈನ ನಡುವೆ ಕಂಡುಬರುತ್ತೆ. ನವಸಾರಿ ಸೂರತ್ನ ಅವಳಿ ನಗರ ಅಂತ ಕೂಡ ಕರೆಯಲಾಗುತ್ತೆ. ಆ ಸ್ವಚ್ಛ ಭಾರತ ಮಿಷನ್ ಪ್ರಕಾರ ನೋಡಿ, ಇದು ಎಕ್ಸಾಮ್ ನಡೆದಂತ ಸಂದರ್ಭದಲ್ಲಿ ಹೇಳ್ತಿರೋದು. ನವಸಾರಿ ಅನ್ನೋದು ಇಪ್ಪತ್ತ್ ಮೂರನೇ ಭಾರತದ ಅತ್ಯಂತ ಸ್ವಚ್ಛ ನಗರ. ಯಾಕಂದ್ರೆ ಈ ರಿಪೋರ್ಟ್ ವರ್ಷ ವರ್ಷ ರಿಲೀಸ್ ಆಗುತ್ತೆ, ಇದರಲ್ಲಿ ಸ್ಟಾಟ್ಸ್ ಬೇರೆ ಆಗ್ಬೋದು. ಉಪ್ಪಿನ ಸತ್ಯಾಗ್ರಹ ಅಥವಾ ದಂಡಿ ಮೆರವಣಿಗೆಯನ್ನ ಸಾವಿರದ ಒಂಬೈನೂರ ಮೂವತ್ತರಂದು ನಡೆಸಲಾಗಿತ್ತು. ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷ್ ಉಪ್ಪಿನ ಕಾನೂನುಗಳನ್ನು ವಿರೋಧಿಸಿ ಈ ಸತ್ಯಾಗ್ರಹವನ್ನ ಕೈಗೊಂಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಸರ್ಕಾರ ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಉಪ್ಪಿನ ಸತ್ಯಾಗ್ರಹದ ಸ್ಮರಣಾರ್ಥ ದಂಡಿಯಲ್ಲಿ ರಾಷ್ಟ್ರೀಯ ಉಪ್ಪಿನ ಸತ್ಯಾಗ್ರಹ ಸ್ಮಾರಕವನ್ನ ನಿರ್ಮಾಣ ಕೂಡ ಮಾಡಿದೆ. ಇನ್ನು ಸೂರತ್ ಅನ್ನೋದು ಗುಜರಾತ್ನ ತಪತಿ ನದಿಯ ಮುಂಭಾಗದಲ್ಲಿರುವಂತ ಒಂದು ನಗರ, ನವಸಾರಿಯ ಅವಳಿ ನಗರ ಇದು. ಇನ್ನು ಕಚ್ ಅನ್ನೋದು ಗುಜರಾತ್ನ ಭಾರತದ ಗುಜರಾತ್ನಲ್ಲಿರುವ ಭಾರತದ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಭಾರತದ ಅತಿ ದೊಡ್ಡ ಜಿಲ್ಲೆ ಕಚ್, ಇದು ಗುಜರಾತಲ್ಲಿ ಇದೆ. ಓಕೆ, ಪೋರ್ಬಂದರ್ ಗುಜರಾತ್ನಲ್ಲಿ ಕಂಡುಬರುವ ಒಂದು ಪ್ರಮುಖ ನಗರ, ಇದು ಮಹಾತ್ಮ ಗಾಂಧೀಜಿಯವರ ಜನ್ಮಸ್ಥಳ. ಇದಿಷ್ಟು ಈ ದಿನದ ಪ್ರಶ್ನೆ ಮತ್ತು ಉತ್ತರಗಳು. ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋ ಅಂತ. ಎಲ್ರಿಗೂ ಧನ್ಯವಾದಗಳು.